ಬಂಧುಗಳೇ, ಈಗಾಗಲೇ ಬಹಳಷ್ಟು ವಿಷಯಗಳ ಚರ್ಚೆ ಆಗಿದೆ. ಅದನ್ನೇ ನಾ ಪುನಃ ಪುನಃ ಮಾತಾಡಕ್ಕೆ ಹೋಗಿಲ್ಲ. ನೇರವಾಗಿ ನಾನು ವಿಷಯಕ್ಕೆ ಬರ್ತೀನಿ. ಒಂದು, ಇವತ್ತು 21ನೇ ತಾರೀಕಿಗೆ ಬೆಳಗ್ಗೆ ನಡೆಯುವಂತ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ. ಕಳೆದ ತಿಂಗಳ 26 ಡಿಸೆಂಬರ್ 26, 27ರಂದು ಏನು ರಚಿಸಲಾದಂತಹ ಒಂದು ಅಧಿವೇಶನ. ಸ್ವಲ್ಪ ಫ್ಯಾನ್ ಹಾಕಪ್ಪ. ಇಲ್ಲ, ಅದಕ್ಕಲ್ಲ, ಅದು ಇದು ಮೈಕ ಸರಿ ಇಲ್ಲ. ಫ್ಯಾನ್ ಹಾಕ್ರಿ ಎಲ್ಲ. ಏನು 26, 27ರಂದು ಶತಮಾನೋತ್ಸವವನ್ನ ಏನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ ಬಹಳ ಅದ್ಧೂರಿವಾದ ಕಾರ್ಯಕ್ರಮವನ್ನು, ಯಾಕಂದ್ರೆ ಇತಿಹಾಸ ಪುಟಗಳನ್ನ ಇತಿಹಾಸವನ್ನ ಮಾಡಿದಂಥದ್ದು ಕಾಂಗ್ರೆಸ್. ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾರತ ದೇಶದ ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾರತ ದೇಶದ ಇತಿಹಾಸ. ಅದಕ್ಕೆ ಹೇಳ್ತಿರ್ತಾರೆ ನಮ್ಮ DK Shivakumar ಅವರು, ಇವತ್ತು ಭಾರತ ದೇಶದ ಇತಿಹಾಸಕ್ಕೆ ಯಾವ್ದಾದ್ರು ಒಂದು ಪಕ್ಷ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ಕೂಡ ಇವತ್ತು ಅಸ್ತಿತ್ವದಲ್ಲಿ ಇದೆ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದೇ ಅನ್ನೋ ಮಾತನ್ನು ಬಹಳ ಗಟ್ಟಿಯಾಗಿ ನಾವು ಹೇಳಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಶತಮಾನೋತ್ಸವವನ್ನ ಬಹಳ ವಿಶೇಷವಾದ ಹೆಸರನ್ನು ಕೊಟ್ಟಿದ್ದಾರೆ. ಜೈ ಬಾಪು, ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಸಂವಿಧಾನ ಅನ್ನೋದು. ಯಾಕಂದ್ರೆ ನಾವು ಅರ್ಥ ಮಾಡ್ಕೊಬಿಡ್ರಿ, ಜೈ ಬಾಪು ಅಂದ್ರೆ ಯಾಕೆ ಈ ಮಾತನ್ನು ಹೇಳ್ತೀವಿ ಅಂದ್ರೆ ರಾಷ್ಟ್ರಪಿತಾಮಹ. ಬಹುತೇಕ ಬಹಳಷ್ಟು ಜನ ಯುವಕರಿಗೆ ಗೊತ್ತಿಲ್ಲ, ಇತಿಹಾಸ ಪುಟಗಳನ್ನ ಅರ್ಥ ಮಾಡ್ಕೊಂಡಿಲ್ಲ. ಇದೀಗ ತಾನೇ ಅವ್ರಿವ್ರ ಬಗ್ಗೆ ಟೀಕೆ ಮಾಡಿದ್ರಲ್ಲ, ಅವ್ರಿಗೆ ಇತಿಹಾಸನ ಗೊತ್ತಿಲ್ಲ, ಇತಿಹಾಸ ಮಾಡಿಯೂ ಇಲ್ಲ ಅವರು, ಇತಿಹಾಸ ಮಾಡಿದವರು ಅವರು. ಹುಟ್ಟಿದ್ದೆ 1994ರಾಗ, ನಾವು ಹುಟ್ಟಿದ್ದು 1885ರಾಗ. ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದು 1885. ಅಂದ್ರೆ ಸ್ವಾತಂತ್ರ್ಯದ ಪೂರ್ವದಲ್ಲಿ ಬ್ರಿಟಿಷ್ ಆಳ್ವಿಕೆ ಇತ್ತು ಈ ದೇಶದಲ್ಲಿ. ಅವಾಗ ಒಂದು ಸಂಘಟನೆ ಮುಖಾಂತರ ಈ ದೇಶದ ಸ್ವಾತಂತ್ರ್ಯ ಚಳವಳಿಯನ್ನು ಪ್ರಾರಂಭ ಮಾಡಿದ್ರು. ಬಹುತೇಕ ಇದು ಇತಿಹಾಸ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಇವ್ರು ಹುಟ್ಟಿದ್ದು ಯಾವಾಗಪ್ಪ ಅಂದ್ರೆ ಇದೇ ಇಲ್ಲೇ, ಬಹಳ ದೂರ ಇಲ್ಲ. ಅಲ್ಲಿವರೆಗೆ ಈ ಪಕ್ಷ ಯಾವುದು ಏನು ಅನ್ನೋದು ಗೊತ್ತೇ ಇದ್ದಿಲ್ಲ ಯಾರಿಗೂ. ಹೋರಾಟವನ್ನು ಮಾಡದೇ ಇದ್ರೆ ಬಹುತೇಕ ಇವತ್ತವರೆಗೂ ನಮಗೆ ಸ್ವಾತಂತ್ರ್ಯ ಸಿಗ್ತಿರ್ಲಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತು ನಾವು ಸ್ವಾತಂತ್ರ್ಯರಾಗಿ ಏನು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂತಹ ಒಂದು ಪವಿತ್ರವಾದ ಸಂವಿಧಾನ, ಏನು ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಎನ್ನುವ ಒಂದು ಸಂವಿಧಾನ, ಪ್ರಜಾಪ್ರಭುತ್ವ, ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ನಮಗೇನಾದ್ರೂ ಒಂದು ಸ್ವಾತಂತ್ರ್ಯ, ಒಂದು ಸಂವಿಧಾನ ಇರದೇ ಇದ್ರೆ ನಾವು ಇಲ್ಲಿ ಯಾರು ಇವತ್ತು ಇಲ್ಲಿ ಮಾತಾಡಿದ್ವಲ್ಲ, ಈ ಹಕ್ಕು ಇರ್ತಿದ್ದಿಲ್ಲ ನಮಗೆ, ಏನೂ ಕೂಡ ಇರ್ತಿದ್ದಿಲ್ಲ. ಈ ಸ್ವಾತಂತ್ರ್ಯಕ್ಕೆ ಪೂರಕವಾಗಿ ಇವತ್ತು ನಮ್ಮ ಸಂವಿಧಾನ ಬಹಳ ನಮ್ಮನ್ನ ನಿಮ್ಮನ್ನ ಗೌರವಿಸುವಂತ ಕೆಲಸ ಮಾಡಿದೆ. ಅದಕ್ಕೆ ಜೈ ಬಾಪು, ಜೈ ಜೈ ಭೀಮ್, ಜೈ ಸಂವಿಧಾನ ಅನ್ನುವ ಮುಖಾಂತರ ಈ ಒಂದು ಸಮಾರಂಭವನ್ನ 21ನೇ ತಾರೀಕಿಗೆ ನಾವೇ ನೀವು ಎಲ್ಲರೂ ಕೂಡಿ ಹೋಗೋಣ. ಯಾಕಂದ್ರೆ ಕಳೆದ ಸಾರಿ ನಾನು ಸುಮಾರು 35 ಬಸ್ ಮಾಡಿದ್ದೆ, ಕಳೆದ ಬಾರಿ 35 ಬಸ್ ಮಾಡಿದ್ದೆ. ಬಹುತೇಕ ಗ್ರಾಮ ಪಂಚಾಯತಿ ಒಂದೊಂದು ಬಸ್ಸು, ಇಳಕಲ್ ನಗರಕ್ಕೆ ಮತ್ತು ಹುನಗುಂದಕ್ಕೆ ಎರಡೆರಡು ಬಸ್ಸು ಅಂತೇಳಿ ಒಟ್ಟು 35 ಬಸ್ ಮಾಡಿದ್ದೆ. ಇನ್ನೂ ದುಡ್ಡು ಕೊಟ್ಟಿಲ್ಲ ಅವರು, KSRTC ಅವರು. ರೊಕ್ಕ ಕಟ್ಟಿದ್ದಲ್ಲೇ ಐತಿ. ಎಷ್ಟು ಕಟ್ಟಿಯಪ್ಪ? 8 ಲಕ್ಷ, 8,90,000 ಕಟ್ಟಿದ್ದೀನ, ಹೊರಗೆ ಕೊಟ್ಟಿಲ್ಲ ಅವರು, ಇನ್ನೂ ಅಲ್ಲೇ ಐತಿ. ಅದಕ್ಕೆ ನಮ್ಮ ಅಧ್ಯಕ್ಷರು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಅದ್ದೂರಿಯಾಗಿ ಆಯೋಜನೆ ಮಾಡಿದ್ರು. ಬಹುತೇಕ ಬೆಳಗಾಂನಲ್ಲಿ ನೋಡ್ಬೇಕಾಗಿತ್ತು, ನೀವೆಲ್ಲ ನೋಡುವಂತ ಒಂದು ಅವಕಾಶ ಇತ್ತು. ಆದ್ರೆ ಅನಿವಾರ್ಯ ಕಾರಣದಿಂದ ನಮ್ಮ ಮಾಜಿ ಪ್ರಧಾನಿ ಏನು ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ ಇವತ್ತೇನು ನಿಧನ ಹೊಂದಿರುವ ಹಿನ್ನೆಲೆಯಲ್ಲಿ ಅವತ್ತು ರಾತ್ರಿನೇ ಅವರು ನಿಧನ ಹೊಂದಿದ್ರು. ಬೆಳಗ್ಗೆ 27ರಂದು ಕಾರ್ಯಕ್ರಮ ಇತ್ತು. 26ನೇ ತಾರೀಕಿಗೆ ರಾತ್ರಿ 9 ಗಂಟೆಗೆ ನಾವು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ AICC ಅನೇಕ ಕಾರ್ಯದರ್ಶಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಊಟ ಮಾಡಕತ್ತಿದ್ರು. 9 ಗಂಟೆ ಆಗಿತ್ತು ಕರೆಕ್ಟ್ ಫೋನ್ ಬಂದಾಗ. ನಾನು ಅವ್ರ ಪಕ್ಕನೇ ಇದ್ದೆ. 9 ಗಂಟೆಗೆ ರಾಹುಲ್ ಗಾಂಧಿ ಅವ್ರಿಗೆ ಫೋನ್ ಬಂತು, ಇಲ್ಲ ಮನಮೋಹನ್ ಸಿಂಗ್ ಅವರು ಬಹಳ ಸೀರಿಯಸ್ ಅದಾರೆ, ಇನ್ನೇನು ಕೆಲವೇ ಕ್ಷಣದಲ್ಲಿ ಅವರು ಬದುಕೋದಿಲ್ಲ ಅಂತಂದಾಗ ಅಲ್ಲೇ ರಾಹುಲ್ ಗಾಂಧಿಯವರು ನಿರ್ಧಾರ ಮಾಡಿದ್ರು, ಇಲ್ಲ ಈ ಕಾರ್ಯಕ್ರಮ ರದ್ದು. ಎಷ್ಟೇ ಖರ್ಚಾಗಿತ್ತು, ಬಹಳಷ್ಟು ಖರ್ಚಾಗಿತ್ತು, ಯಾಕಂದ್ರೆ ಬಹಳ ಅದ್ದೂರಿಯಾಗಿ ಆಯೋಜನೆ ಮಾಡಿದ್ರು. ಆದ್ರೂ ಕೂಡ ಒಂದೇ ಮಾತಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ್ರು, ಇಲ್ಲ ಈ ಕಾರ್ಯಕ್ರಮವನ್ನು ರದ್ದುಗೊಳಿಸಬೇಕು, ನಮ್ಮ ಪಕ್ಷದ ಒಬ್ಬ ಧೀಮಂತ ನಾಯಕ, ಈ ದೇಶ ಕಂಡ ಒಬ್ಬ ಧೀಮಂತ ನಾಯಕ, ಇವತ್ತು ಆರ್ಥಿಕ ತಜ್ಞ, ಏನು ಈ ದೇಶಕ್ಕೆ ಇವತ್ತು ಅನೇಕ ಬಡಬಗ್ಗರಿಗೆ, ಹಿಂದುಳಿದ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇವತ್ತು ಬೆನ್ನೆಲುಬಾಗಿ ಇವತ್ತು ಅವರ 10 ವರ್ಷದ ಆಡಳಿತದಲ್ಲಿ ಅವರು ಈ ದೇಶಕ್ಕೆ ಮತ್ತು ರೈತರಿಗೆ ವಿಶೇಷವಾಗಿ ನಮ್ಮ ನಾಡಗೌಡರು ಹೇಳಿದ್ರು, ಸುಮಾರು 71,000 ಕೋಟಿ ರೂಪಾಯಿಯನ್ನ ಇವತ್ತು ರೈತರ ಸಾಲವನ್ನ, ಬಡ್ಡಿಯನ್ನ ಮತ್ತು ಸಾಲವನ್ನ ಮನ್ನಾ ಮಾಡಿದಂತ ಇವತ್ತು ನಮಗೆ ಅನೇಕ ಹಕ್ಕುಗಳನ್ನು ಕೊಟ್ಟರು. ಸಂವಿಧಾನದ ಅಡಿಯಲ್ಲಿ ಬರುವಂತ ಅನೇಕ ಹಕ್ಕುಗಳನ್ನು, ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಉದ್ಯೋಗ ಖಾತ್ರಿ ಯೋಜನೆ, right to food, right to education, Aadhaar card, NREGA, ಇವೆಲ್ಲವನ್ನ ಕೊಟ್ಟಂತವರು, ಅದೇ ರೈಟ್ ಟು ಫುಡ್, ಇವೆಲ್ಲ ಕಾನೂನನ್ನ ತಂದು ಇವತ್ತು ನಮಗೆ ನಿಮಗೆ ಹಕ್ಕನ್ನು ಕೊಟ್ಟಂತವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನೋದನ್ನ ನೀವು ಯಾರೂ ಕೂಡ ಮರೆಯೋಕ್ಕಾಗೋದಿಲ್ಲ. ಅಂತ ಒಂದು ಸ್ವಚ್ಛವಾದ ಆಡಳಿತವನ್ನು ಕೊಟ್ಟು ಆ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತೈತಿ, ಕಾಂಗ್ರೆಸ್ ಪಕ್ಷ ಪ್ರಧಾನಿ ಯಾರು ಮಾಡಬೇಕು ಅಂತ ಸಂದರ್ಭದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಹೇಳಿದ್ರು ಎಲ್ಲರೂ, ಇಲ್ಲ ನಮ್ಮ ಸೋನಿಯಾ ಗಾಂಧಿ ಅವರೇ ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಒಂದು ಗುಂಪು ಹೇಳಿದ್ರೆ, ಶ್ರೀಮತಿ ಸೋನಿಯಾ ಗಾಂಧಿ ಅವರು ಇಡೀ ಪಕ್ಷ ಒತ್ತಡ ಮಾಡಿ ಸೋನಿಯಾ ಗಾಂಧಿ ಅವರಿಗೆ ಪ್ರಧಾನಿ ಆಗಂದಾಗ ಶ್ರೀಮತಿ ಸೋನಿಯಾ ಗಾಂಧಿ ಅವರು ತಮಗೆ ಸಿಕ್ಕಂತ ಅವಕಾಶವನ್ನ ತ್ಯಾಗ ಮಾಡಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಪ್ರದಾನ ಮಾಡಿದ್ದು ಶ್ರೀಮತಿ ಸೋನಿಯಾ ಗಾಂಧಿ ಅವರನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಂತ ಒಂದು ಧೀಮಂತ ನಾಯಕರು, ಆರ್ಥಿಕ ತಜ್ಞರು ಆಗಿರುವ ಹಿನ್ನೆಲೆಯಲ್ಲಿ ಅವರು ದೇಶ ಒಳ್ಳೆ ರೀತಿ ನಡಿಬೇಕು ಅನ್ನೋ ಉದ್ದೇಶದಿಂದ ತಮಗೆ ಸಿಕ್ಕಂತ ಅವಕಾಶವನ್ನು ತ್ಯಾಗ ಮಾಡಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಿ ಮಾಡಿದಂಥದ್ದು ನಮಗೆ ಗೊತ್ತಿದೆ. ಆ ಒಂದು ನಿಮಿತ್ತ ಈ ಕಾರ್ಯಕ್ರಮ ಮುಂದೂಡಲಾಗಿತ್ತು. ಅದೇ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ DK Shivakumar ಅವರು ಇವತ್ತು 21ನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ನಾಳೆ ಕೂಡ ನನಗೆ ಸಭೆ ಕರೆದಿದ್ದಾರೆ. ನಾನು ನಾಳೆನೇ ಬೆಳಿಗ್ಗೆ ಬೆಳಗಾವಿ ಹೊರಟೀನಿ. ಬಹುತೇಕ ನಮಗೆ ಈಗಾಗಲೇ ಜವಾಬ್ದಾರಿಗಳನ್ನ ನೀಡಿದ್ದಾರೆ ಪಕ್ಷ. ಆದ ಕಾರಣ ನಾನು ನಾಳೆನೇ ಬೆಳಗಾವಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಾನು ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಮುಖಂಡರಲ್ಲಿ, ತಾಯಂದಿರಲ್ಲಿ ಮತ್ತು ನಮ್ಮ ಯುವಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, 21ನೇ ತಾರೀಕು ತಾವು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದು ಅದ್ದೂರಿಯಾಗಿ ನಡೀತೆ. ಸನ್ಮಾನ್ಯ ನಮ್ಮ ರಾಹುಲ್ ಗಾಂಧಿ ಅವರು ಬರ್ತಾರೆ, ಪ್ರಿಯಾಂಕಾ ಗಾಂಧಿ ಅವರು ಬರ್ತಾರೆ, ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅಂತ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇರ್ತಾರೆ. ಇಡೀ ದೇಶದ ಏನು ಎಷ್ಟು ರಾಜ್ಯಗಳಿದಾವೆ, ಆ ರಾಜ್ಯದಿಂದ ಗೆದ್ದಂತ ಲೋಕಸಭಾ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಯಾವ್ಯಾವ ಸರ್ಕಾರಗಳಿದಾವೆ ಅವರ ಮಂತ್ರಿಗಳಿರ್ಬೋದು, ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರು, ಬೇರೆ ಪಕ್ಷದವರಿಗೂ ಕೂಡ ಆಹ್ವಾನ ಕೊಟ್ಟಿವಿ. ಕೇವಲ ಕಾಂಗ್ರೆಸ್ ಪಕ್ಷ ಅಷ್ಟೇ ಸೀಮಿತ ಅಲ್ಲ, ಯಾಕಂದ್ರೆ ಅದು ದೇಶಕ್ಕಾಗಿ ನಡೆದಂತ ಒಂದು ಅಧಿವೇಶನ, ಅದು ದೇಶದ ಸ್ವಾತಂತ್ರ್ಯ ಸಂದರ್ಭದಲ್ಲಿ. ಆ ಒಂದು ನಿಟ್ಟಿನಲ್ಲಿ ಪಕ್ಷಾತೀತವಾದ ಒಂದು ದೊಡ್ಡ ಅಧಿವೇಶನವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಬಹುತೇಕ ನಿಮಗೆಲ್ಲ ಅಂತ ಭಾಗ್ಯಗಳು ಸಿಗೋದು ಬಹಳ ಕಡಿಮೆ. ಯಾಕಂದ್ರೆ ಎಲ್ಲರನ್ನ ನೋಡುವಂತ ಅವಕಾಶ ಒಂದು ವೇದಿಕೆ ಮೇಲೆ ಅಂತ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಮ್ಮಿಕೊಂಡಿದೆ. ತಾವೆಲ್ಲ ಅದರಲ್ಲಿ ಬಂದು ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ಕೊತೇನೆ.
ಇವತ್ತು ನಾವು ಈಗಾಗಲೇ ಕಳೆದ ಬಾರಿ 35 ಬಸ್ ಮಾಡಿದ್ವಿ. ಈ ಸಾರಿ ಅಷ್ಟೊಂದು ಜನಸಂಖ್ಯೆ ಬೇಡ ಅಂತ ಅನ್ನೋದು ಸೂಚನೆ ಕೂಡ ನಮಗಿದೆ. ಕಡಿಮೆ ಸಂಖ್ಯೆ ಆದರೂ ಕೂಡ ನಾನು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಬಸ್ಗಳನ್ನ ಮತ್ತು ಅಥವಾ ಏನು ನಮ್ಮ ಟ್ರ್ಯಾಕ್ಸ್ ಇನ್ನೊಂದು ನಮ್ಮ ನಗರದಲ್ಲಿ ಅಥವಾ ಹುನಗುಂದ ಇಳಕಲ್ದಲ್ಲಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಪ್ರತಿಯೊಂದು ಪಂಚಾಯತಿಗೂ ಕೂಡ ನಾವು ವ್ಯವಸ್ಥೆಯನ್ನ ಮಾಡಿ ಕಲ್ಪಿಸಿಕೊಡ್ತೀವಿ. ತಾವೆಲ್ಲ ಸಮಯಕ್ಕೆ ಸರಿಯಾಗಿ, ಯಾಕಂದ್ರೆ ಕಾರ್ಯಕ್ರಮ ಬಹಳ ಸಮಯಕ್ಕೆ ಸರಿಯಾಗಿ ನಡೆಯುತ್ತದೆ. ಬೆಳಗ್ಗೆ 11 ಗಂಟೆಗೆ ಅಂದ್ರೆ 11 ಗಂಟೆಗೆ ಪ್ರಾರಂಭ ಆಗುತ್ತೆ. ನೀವು ಇಲ್ಲಿಂದ ಹೋಗ್ಬೇಕಂದ್ರೆ 3 ತಾಸು ಬೇಕು. ಅದಕ್ಕೆ ಕನಿಷ್ಠ ಪಕ್ಷ ನೀವು ಬೆಳಗ್ಗೆ 4ರಿಂದ 5 ಗಂಟೆ ಒಳಗೆ ಬಿಡಬೇಕು. ಬಿಟ್ಟರೆ ಮಾತ್ರ ನೀವು ಅಲ್ಲಿ ಬರೋದಕ್ಕೆ ಸಾಧ್ಯ. ಅದಕ್ಕೆ ನಾವು ರಾತ್ರಿನೇ ನಿಮಗೆ ಬಸ್ ಅನ್ನ ಅಥವಾ ಟ್ರ್ಯಾಕ್ಸ್ ಆಗಲಿ ವಾಹನಗಳನ್ನ ನಿಮ್ಮ ಊರಿಗೆ, ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟ ಕಳ್ಸಕ್ಕಾಗತ್ತೆ. ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ. ಕಳೆದ ಬಾರಿ ನನಗೆ ಅನೇಕ ಗ್ರಾಮ ಪಂಚಾಯತಿಯಿಂದ ಫೋನ್ ಬಂದು ಕೆಲವಷ್ಟು ನಾನು ನೇರವಾಗಿ ಹಚ್ಚಿದ್ರು, ನಮಗೆ ಹೇಳೇ ಇಲ್ರಿ, ನಮಗೆ ಬಂದೇ ಇಲ್ರಿ ಅಂತ ಜಗಳ ತೆಗೆದು ಬಿಡ್ರಿ. ಪಕ್ಷದ ಕಾರ್ಯಕ್ರಮ, ಪಕ್ಷದ ಒಬ್ಬ ಕಾರ್ಯಕರ್ತನ ಮೇಲೆ ನೀವು ಈ ಟಿವಿಯಾಗ ನೋಡಿರ್ತೀರಿ, ಪೇಪರ್ನ್ಯಾಗ ಓದಿರ್ತೀರಿ, ಎಲ್ಲೇ ಓದಿರ್ತೀರಿ, ಅದು ಅಭಿಮಾನ ಇರ್ಬೇಕು. ಇದು ಹೇಳಿಸ್ಕೊಳ್ಳುವಂಥದ್ದಲ್ಲ. ನಮಗ್ ಕರೆದಿಲ್ರಿ, ನಮಗ್ ಹೇಳಿಲ್ರಿ, ನಮ್ಮೂರ್ಗೆ ಹೇಳಿಲ್ರಿ, ಎಲ್ಲರಿಗೂ ಹೇಳಿದೀವಿ. ಈಗ ಎಲ್ಲಾರು ಹೇಳಾರ್ದ ಬಂದಿರ, ನೀವು ಹೇಳಿದ ಮೇಲೆ ಬಂದಿರಿ. ಎಲ್ಲರಿಗೂ ಹೇಳೇ ನಾವು ಎಲ್ಲ ಬಸ್ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ. ಕೆಲವರು ಜನ ಒಂದು ಇರ್ತಾರ ಹಂಗ, ನಮಗೆ ಹೇಳಿಲ್ಲ, ನಮಗೆ ಹೇಳಿಲ್ಲ. ಅದಕ್ಕೆ ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಪಕ್ಷದ ಅಭಿಮಾನ ಬಹಳ ದೊಡ್ಡದು, ಪಕ್ಷ ಅನ್ನೋದು ಬಹಳ ದೊಡ್ಡದು. ವಿಜಯಾನಂದ ಕಾಶಪ್ಪನವರಲ್ಲ, ನಾನು ಯಾವತ್ತೂ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಅನ್ನೋದು ಬಹಳ ದೊಡ್ಡದು ಅನ್ನೋದನ್ನ ನೀವು ಯಾರು ಅರ್ಥ ಮಾಡ್ಕೊಂತೀರಿ, ಅದಕ್ಕೆ ಗೌರವವನ್ನು ಕೊಡ್ತೀರಿ. ಆ ನಿಟ್ಟಿನಲ್ಲಿ ತಾವ್ಯಾರು ಕೂಡ ತಪ್ಪಿಸಿಕೊಳ್ಳುವಂತ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ತಮ್ಮ ಸ್ವಂತ ವಾಹನದಲ್ಲಿ ಯಾರು ಬರ್ರಿ, ಇಲ್ಲ ನಾವು ಕಳಿಸಿದ ಗಾಡಿಯಲ್ಲಿ ಯಾರು ಬರ್ರಿ, ಇಲ್ಲ ನಿಮ್ಗೆ ಹೆಲಿಕಾಪ್ಟರ್ ಇತ್ತಂದ್ರೆ ಅದನ್ನು ತಗೊಂಡು ಬರ್ರಿ, ಬೇಡ ಅನ್ನೋದಿಲ್ಲ, ಎದುರಾಗ ಬರ್ರಿ, ಒಟ್ಟು ಬರ್ರಿ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು, ಇವತ್ತು ಎರಡನೇದು ಮುಖ್ಯ ವಿಷಯವಾಗಿ.